ಕೇಳಿ.
Are you ready? ಅಯೋಧ್ಯೆಯ ರಾಜ ಯಾರು? ದಶರಥನ ಮಕ್ಕಳ ಹೆಸರೇನು?
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
ರಾಮನ ತಾಯಿಯ ಹೆಸರೇನು? ರಾಮನ ಗುರುಗಳ ಹೆಸರೇನು? ವಶಿಷ್ಠ ಗುರುಗಳು ರಾಮನಿಗೆ ಯಾವ ವಿದ್ಯೆಯನ್ನು ಹೇಳಿಕೊಟ್ಟರು?
ಬಿಲ್ಲುವಿದ್ಯೆ.
ಕೌಶಿಕ ರಾಜನ ಮತ್ತೊಂದು ಹೆಸರೇನು?
ವಿಶ್ವಾಮಿತ್ರ.
ತಾಟಕಿಯ ಮಕ್ಕಳ ಹೆಸರೇನು? Very good. ಮಿಥಿಲೆಯ ರಾಜ ಯಾರು? ಜನಕ ಮಹಾರಾಜನ ಮಗಳ ಹೆಸರೇನು?
ಸೀತೆ.
ಗುಡ್. ಶಿವಧನಸ್ಸು ಮುರಿದವರು ಯಾರು? ರಾಮನ ಹೆಂಡತಿಯ ಹೆಸರೇನು?
ಸೀತೆ.
ದಶರಥ ಯಾರನ್ನು ರಾಜ ಮಾಡಬೇಕೆಂದುಕೊಂಡರು? ಕೈಕೆಯ ಸೇವಕಿಯ ಹೆಸರೇನು? ಕೈಕೆ ದಶರಥನಿಗೆ ಕೇಳಿದ ಎರಡು ವರಗಳು ಏನು?
ಕಾಡಿಗೆ ಕಳಿಸ್ಬೇಕು, ಕಿಂಗ್ ಮಾಡಬೇಕು.
ರಾಮನ ಜೊತೆ ಕಾಡಿಗೆ ಯಾರು ಯಾರು ಹೋದರು?
ಲಕ್ಷ್ಮಣ.
ರಾಮ, ಲಕ್ಷ್ಮಣ, ಸೀತೆಗೆ ದೋಣಿ ನಡೆಸಲು ಸಹಾಯ ಮಾಡಿದ ಯಾರು ಗೊತ್ತಾ?
ಗುಹಾ.
ದಶರಥನ ಗೆಳೆಯ ಯಾರು?
ಮಾರೀಚ.
ಏಯ್, what is that? ರಾವಣನ ತಂಗಿಯ ಹೆಸರೇನು? ಶೂರ್ಪನಖಿ ಮೂಗನ್ನು ಕತ್ತರಿಸಿದವರು ಯಾರು? ರಾವಣ ರಾಮನನ್ನು ಸೋಲಿಸಲು ಕಳಿಸಿದ ರಾಕ್ಷಸರ ಹೆಸರೇನು? ಎಸ್, ಕರ ಮತ್ತೆ ದೂಷಣ. ರಾವಣನ ಸ್ನೇಹಿತ ಯಾರು? ಎಸ್, ಮಾರೀಚ. ರಾವಣನ ಸ್ನೇಹಿತ ಮಾರೀಚ. ಜಟಾಯುವನ್ನು ಕೊಂದವರು ಯಾರು? ಜಿಂಕೆಯ ವೇಷ ಧರಿಸಿದವರು ಯಾರು? Yes, very good. ಯಾರಾದ್ರೂ ಕ್ವಶನ್ ಕೇಳೋದಾದ್ರೆ ಕೇಳ್ಬೋದು ರಾಮಾಯಣದ ಬಗ್ಗೆ. ರಾವಣ ಎತ್ಕೊಂಡು ಹೋಗಿರೋದು ಸೀತೆನ, ಅಲ್ಲಿವರೆಗೂ ಅಪಹರಣ ಮಾಡಿದವರೆಗೂ ಹೇಳ್ಕೊಟ್ಟಿದ್ದೀವಿ. ಸೊ ಯಾರಾದ್ರೂ ಕ್ವಶನ್ಸ್ ಕೇಳೋದಾದ್ರೆ ಕೇಳ್ಬೋದು.
ಪ್ಲೀಸ್ ಪೇರೆಂಟ್, ನೀವು ಚೆಕ್ ಮಾಡಬೇಕು.
ಯಾಕೆ ಚೆಕ್ ಮಾಡ್ಬೇಕಲ್ವಾ, ನಾವು ಹೇಳ್ಕೊಟ್ಟಿದ್ದೀವಿ.
ಓ.
ಕ್ವಶನ್ ಕೇಳಿ. ಚಾಲೆಂಜ್ ಮಾಡ್ತೀವಿ.
ರಾವಣ ಯಾವ ದೇಶದ ರಾಜ?
ಲಂಕೆ.
ರಾವಣನ ವಾಹನ ಯಾವುದು?
ಅದನ್ನೆಲ್ಲ ಹೇಳ್ಕೊಟ್ಟಿಲ್ಲ ಮ್ಯಾಮ್. ಮೇನ್ ಪಾಯಿಂಟ್ ಯಾವ್ದಿರುತ್ತೆ ಅವ್ರಿಗೆ ಅದನ್ನ ಮಾತ್ರ ಹೇಳ್ಕೊಡ್ತೀವಿ, ಯಾಕೆಂದ್ರೆ ಚಿಕ್ಕ ಮಕ್ಳಲ್ವಾ, ಸೊ ಅದಕ್ಕೋಸ್ಕರ ಯಾರ್ಯಾರ ಪಾರ್ಟ್ ಯಾವ್ದ್ಯಾವ್ದು ಅಂತ ಹೇಳ್ಕೊಟ್ಟಿದೀವಿ ಅಷ್ಟೇ. ಹಾ, ಸೀತೆಯ ಗಂಡ ಯಾರು?
ರಾಮ.
ಓಂ. ಓಂ ಸರ್, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ವಿಠಲ್.
ವಿಠಲ್. ನೀವು?
ಅಪರ್ಣ.
ಅಪರ್ಣ.
ಮ್ಯಾಮ್, ನೀವೇ ಮುಂದೆ ಬಂದ್ಬಿಡಿ.
ಕನಸು.
ಕನಸು, nice name. You?
Lalitha.
Lalit R.
Dimple.
Dimple, ಅದೇ ಟೋನ್ ಅವಾಗಿಂದ. ವೆರಿ ಗುಡ್. ಕ್ವೆಶನ್ಸ್ ಇದೆಯಾ ಏನಾದ್ರು? ಇದೆಯಾ ಮ್ಯಾಮ್? ಓಕೆ, ಇನ್ನೊಬ್ರು ಕ್ವೆಶನ್ ಕೇಳ್ಬೇಕಂತೆ. ರೆಡಿನಾ ನೀವು ಆನ್ಸರ್ ಹೇಳೋಕೆ? ಓಕೆ.
ಸೀತೆಯನ್ನು ಅಪಹರಿಸಿದ ಯಾರು?
ರಾವಣ.
Okay, good. ಸೀತೆಯ ತಂದೆಯ ಹೆಸರು?
ಯಾರು ಸೀತೆ ಫಾದರ್ ಯಾರು?
ಸೀತೆಯ father name?
Janaka Maharaja.
Very very good.
Statue ಆಗಿದ್ದೀರಾ ಮ್ಯಾಮ್? ಸ್ಟ್ಯಾಚು ಆಗಿದ್ದೀರಾ?
ಇಲ್ಲ, ನನಗೆ ತುಂಬಾ ಖುಷಿ ಆಯ್ತು. Two questions is very good questions ಅಂತ ಅನ್ಕೋತೀನಿ.
ಖುಷಿಗೆ ಸ್ಟಕ್ ಹೋಗಿದ್ದಾರೆ ಪಾಪ full. Anybody, any other questions? ಹಾ.
ರಾಮನ ಮಕ್ಕಳು ಯಾರು? ಇಬ್ರು ಮಕ್ಕಳು, ರಾಮನ ಇಬ್ಬರು ಮಕ್ಕಳು.
ಕುಶ.
ನಾನು ಹೇಳ್ಕೊಟ್ಟಿಲ್ಲ ಅಂತ ಹೇಳಕ್ ಬಂದ್ರೆ they answer. Wonderful.
ರಾಮನ ಊರು? ರಾಮನ ಊರು? ಅಯೋಧ್ಯ. ರಾಮನ ತಮ್ಮಂದಿರ ಹೆಸರು?
ಲಕ್ಷ್ಮಣ.
ಇನ್ನಿಬ್ರ ಹೆಸರು?
ಫೋರ್ ಮೆಂಬರ್ಸ್ ಅಲ್ಲ ಯಾರು?
ಫೋರ್ ಮೆಂಬರ್ಸ್ ಅಲ್ಲ, ಇನ್ನ ಇಬ್ರಿದ್ದಾರೆ.
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
ರಾಮನ ಭಕ್ತ ಯಾರು? ಹನು.
ಯಾರಾದ್ರೂ ಇನ್ನ ಚಾಲೆಂಜರ್, ಓಪನ್ ಚಾಲೆಂಜ್ ಅಂತ ಹೇಳಿದ್ದಾರೆ. Anybody, any other questions? Actually ಸಖತ್ ಖುಷಿ ಆಗುತ್ತೆ, ಮಕ್ಕಳು ಟಕ್ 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 ಅಂತ ಆನ್ಸರ್ ಹೇಳ್ತಾ ಇದ್ದಾರೆ. Yes, thank you so much. ಜೋರಾಗಿ ಚಪ್ಪಾಳೆ ಬರ್ಬೇಕು. Huge round of applause. Thank you so much. ಈಗ let me ಇಲ್ಲ, ನಿಮ್ಮ ಹೆಸರೇನು?
ಅನ್ವಿಕಾ.
ನೀವು?
ಹಾಗೆ.
Sneha.
So ABCD ಹೇಳ್ಕೊಡ್ತೀರಾ ನಮ್ಗೆ ನೀವು ಕಲಿಯೋ ರೀತಿ? ಹಾ, okay.
A for APJ Abdul Kalam, B for Bhagat Singh, C for Chandrasekhar Azad, D for Dayanand Sagar, E for Ishwar Chandra Vidyasagar, F for Firoz Mehta, G for Gopalakrishna Gokhale, H for Hedgewar, I for Indira Gandhi, J for Jhansi Rani Lakshmibai, K for Kittur Rani Chennamma, L for Lal Bahadur Shastri, M for Mahatma Gandhi, N for Netaji Subhash Chandra Bose, O for Onake Obavva, P for Pandit Jawaharlal Nehru, Q for Q Lakshmibai, R for Rabindranath Tagore, S for Sangolli Rayanna, T for Tipu Sultan, U for Udham Singh, V for Vivekananda, W for Walter Nehru Nachiyar, X for Sir B. Vasudeva Phadke, U O Y for Yusuf Muhammad Ali, Z for Lata Mahal.
This is really unique. Ma'am, please. You truly deserve this. ಈ ಸ್ಟ್ಯಾಂಡಿಂಗ್ ಓವೇಶನ್ ಏನಕ್ಕಂದ್ರೆ, ನಮ್ಮ ದೇಶಕ್ಕೋಸ್ಕರ ಹೋರಾಡಿದವ್ರ ಬಗ್ಗೆ ಈ ವಯಸ್ಸಲ್ಲೇ ಅವರಿಗೆ ಹೇಳ್ಕೊಡ್ತಿದ್ದೀರಲ್ಲ, ನನ್ನ ಕಡೆಯಿಂದ ಒಂದು salute. Audience, please, huge round of applause. Amazing, amazing. Thank you, audience. Thank you. Please be seated. Thank you so much.